כדי ליירט אותם. להבנתי היירוטים היו מוצלחים, אני
ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ಇಸ್ರೇಲ್ನಲ್ಲಿ ಏನಾಗ್ತಾ ಉಂಟು ನಿಮಗೆಲ್ರಿಗೂ ಗೊತ್ತಿರ್ಬೋದು. ನಿನ್ನೆ ಇರಾನ್ನವರು ಅಮೇರಿಕದ ವಾಯುನೆಲೆ ಮೇಲೆ ದಾಳಿ ಮಾಡಿದ್ದಾರೆ. ಸೊ ಅದಾದ ನಂತರ ನಾವು ಎನಿಸಿದ ಸ್ವಲ್ಪ ಜೋರಾಗುವಂಥ ಚಾನ್ಸಸ್ ಇದೆ ಅಂತ. ಅದೇ ರೀತಿ ಬೆಳಿಗ್ಗೆಲ್ಲ ನ್ಯೂಸಲ್ಲಿ ನೋಡುವಾಗ ಸೀಸ್ ಫೈರ್ ಘೋಷಣೆ ಆಗಿದೆ ಅನ್ನುವಂಥ ಮಾಹಿತಿಗಳು ಬಂತು. ಆದರೆ ಕ್ಲಿಯರಿಟಿ ಇರಲಿಲ್ಲ, ಏನಾಗ್ತದೆ ಅಂತ ಗೊತ್ತಿಲ್ಲ. ಸೊ ಆದರೆ ಸಹ ನಾವು ಎನಿಸಿದೆವು ಎಲ್ಲ ಕ್ಲಿಯರ್ ಆಗಿರ್ಬೋದು, ಸೀಸ್ ಫೈರ್ ಎರಡು ಕಡೆಯಿಂದ ಸಹ ಒಪ್ಪಂದ ಆಗಿರ್ಬೋದು ಅಂತ. ಆದರೆ ಇಸ್ರೇಲ್ನಲ್ಲಿ ನೋಡುವಾಗ ನಮಗೆ ಆರು ಗಂಟೆಗೆ ಇಲ್ಲಿ SIREN ಬಂದಿದೆ ವಾಪಸ್ಸು. ಸೊ ಪದೇ ಪದೇ ಮೂರು ಸಾರಿ ಬಂತು ಈ ಸಾರಿ SIREN ಕಂಟಿನ್ಯೂ ಆಗಿ. ಸೊ ಆದರೆ ಟೆಲಿವಿಯಲ್ಲಿ ಅಂತ ಯಾವುದೇ ದೊಡ್ಡ ಧಮಕ ಆಗಿಲ್ಲ. ಆದರೆ ಇಸ್ರೇಲ್ನ ಬೆರ್ಷವಾದಲ್ಲಿ ಒಂದು ಕಟ್ಟಡಕ್ಕೆ ಡೈರೆಕ್ಟ್ ಕ್ಷಿಪಣಿ ಬಂದು ಹಿಟ್ಟಾಗಿದೆ. ಸೊ ಮೂರು ಜನ ತೀರಿದ್ದಾರೆ, ಅದೇ ರೀತಿ ಐದು ಜನಕ್ಕೆ ಗಾಯ ಆಗಿದೆ. ಸೊ
כדי ליירט אותם. להבנתי היירוטים היו מוצלחים, אני ממתין עדיין לעדכון סופי. יש אזעקות שהופעלו עכשיו אזורים באזור השומרון מחשש לנפילה של שברי יירוט שם. ולגבי הפעולות בבאר שבע, כוחות הצלה רבים, גם מגן דוד אדום, גם כוחות כיבוי וגם אנשי
ಈಗ ಸುದ್ದಿ ಎಲ್ಲ ಬರ್ತಾ ಉಂಟು, ಏಳು ಗಂಟೆಯ ನಂತರ ಸೀಸ್ ಫೈರ್ ಒಪ್ಪಂದ ಆಗುತ್ತೆ, ಎಲ್ಲ ಕ್ಲಿಯರ್ ಆಗಿದೆ ಅಂತ. ಆದರೆ ನೋಡಬೇಕು, ಇನ್ನೂ ಇಲ್ಲಿ ಸಮಯ ಈಗ ಆರೂವರೆ ಆಯಿತು, ಇನ್ನು ಹಾಫ್ ಆ್ಯನ್ ಅವರ್ ಇದೆ. ಸೊ ಗೊತ್ತಿಲ್ಲ ಇನ್ನು ಮುಂದೆ ಏನಾಗುತ್ತೆ ಅಂತ. ಈಗ ಬೆಳಿಗ್ಗೆ ನಾವು ಕಂಟಿನ್ಯೂ ಒಂದು ಹಾಫ್ ಆ್ಯನ್ ಅವರ್ನಿಂದ ನಾವು ಒಂದು ಮೂರು ದಪ್ಪ ಇಲ್ಲಿ SIREN ಮೊಳಗಿತ್ತು. ಸೊ ತುಂಬ ಜನ ಬಂದರು ಹೋದರು ಬಂದರು ಹೋದರು ಎಲ್ಲ, ಅಂದರೆ ಫುಲ್ಲು ನಾವು ಕನ್ಫ್ಯೂಸ್ ಆಗಿದ್ದೇವೆ. ಯಾಕಂದರೆ ಒಂದು ಸೈಡಲ್ಲಿ ಈ ಸುದ್ದಿಗಳಲ್ಲೆಲ್ಲ ಬರ್ತಾ ಉಂಟು ಸೀಸ್ ಫೈರ್ ಆಯ್ತಂತ. ಸೊ ಆದರೆ ಎಂತಂತ ನಮಗೆ ಹೋಗುದಾ ಬೇಡವಾ ಅನ್ನುವಂಥ ಕನ್ಫ್ಯೂಸಲ್ಲಿ ನಾವು ಮತ್ತೆ ಸಹ ಹೋದೆವು. ಆದರೆ ಟೆಲಿವಿಲಿ ಅಷ್ಟು ದೊಡ್ಡ ಏನು ಕ್ಷಿಪಣಿ ಬಂದಿಲ್ಲ. ಸೊ ಆದರೆ ಇಸ್ರೇಲ್ನ ಕೆಲವು ಹಲವು ಕಡೆಗಳಲ್ಲಿ ಕ್ಷಿಪಣಿ ಬಂದಿರುವಂಥದ್ದು. ಸೊ ಇನ್ನು ನೋಡಬೇಕು ಏನೆಲ್ಲ ಆಗುತ್ತೆ. ಸೊ ಏಳು ಗಂಟೆಯ ನಂತರ ಯಾವ ರೀತಿ ಸುದ್ದಿ ಬರುತ್ತೆ ಅಂತ ನಾವು ನೋಡಬೇಕಷ್ಟೆ. ಸೊ ಅದೇ ಬೆರ್ಷವಾದಲ್ಲಿ ಇಲ್ಲಿ ಹತ್ತಿರದಲ್ಲಿ ಅಂದರೆ ಎಲ್ಲ ಕಡೆ ಸ್ಫೋಟಗೊಳ್ಳುವಂಥ ಶಬ್ದಗಳು ಆಗಸದಲ್ಲಿ ಕೇಳ್ತಿದ್ದವು. ಸೊ ಈಗ ಸುದ್ದಿ ಬರ್ತುಂಟು ಏಳು ಗಂಟೆಯ ನಂತರ, ಬೆಳಿಗ್ಗೆ ಏಳು ಗಂಟೆಯ ನಂತರ ಇನ್ನು ಯಾವುದೇ ಎರಡು ಕಡೆಯಿಂದ ಸಹ ಯಾವುದೇ ರೀತಿಯ ಕ್ಷಿಪಣಿ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಯುದ್ಧದ ಒಂದು ವಾತಾವರಣ ಅಲ್ಲಿಗೆ ಸ್ಟಾಪ್ ಆಗ್ಬೋದು ಅಂತ. ಸೊ ಆದರೆ ನೋಡಬೇಕು ಯಾವ ರೀತಿ ಇದು ಮುಂದುವರಿಬೋದಾ ಅಲ್ಲ ಎಲ್ಲ ಕ್ಲಿಯರ್ ಆಗ್ಬೋದಾ ಅಂತ. ಸೊ ಅಮೇರಿಕ ಆಲ್ರೆಡಿ ಘೋಷಣೆ ಮಾಡಿದೆ, ಇಸ್ರೇಲ್ ಸಹ ಒಪ್ಪಿಕೊಂಡಿದೆ ಈಗಾಗಲೇ. ಮೊದಲು ಇರಾನ್ ಒಪ್ಪಿಕೊಂಡಿರಲಿಲ್ಲ. ಸೊ ಆದರೆ ಇರಾನ್ ಕಡೆಯಿಂದ ಸಹ ಈಗ ಕ್ಲಿಯರೆನ್ಸ್ ಬಂದಿದೆ. ಸೊ ಸೀಸ್ ಫೈರ್ಗೆ ನಾವು ಒಪ್ಪಿಗೆಯನ್ನು ನೀಡುತ್ತಿದ್ದೇವೆ ಅಂತ. ಸೊ ಹಾಗಾಗಿ ನೋಡಬೇಕು ಏಳು ಗಂಟೆ ನಂತರ ಏನಾಗುತ್ತೆ ಅಂತ. ಈಗ ಕಂಟಿನ್ಯೂ ಆಗಿ ಒಂದು ಹಾಫ್ ಮೂರು ಸಾರಿ ಬಂತು ಸೊ ಇಸ್ರೇಲ್ನ ಹತ್ರ. ಸೊ ಯಾಕಂದರೆ ಕ ಕೇವಲ ಹಾಂ ಓಕೆ ನಮಗೆ ವಾಪಸ್ ಮೆಸೇಜ್ ಬಂತು, ಎಲ್ಲ ಕ್ಲಿಯರೆನ್ಸ್ ಆಯಿತು ಅಂತ. ಸೊ ನೀವು ಮನೆ ಕಡೆ ಹೋಗ್ಬೋದು ಅಂತ. ಈ ಈ ರೀತಿ ನಮಗೆ ಎರಡು ಬಾರಿ ಎಸ್ ಎಮ್ ಎಸ್ ಬಂದಿದೆ. ಆದರೆ ಸಹ ಮತ್ತೆ ಐದು ನಿಮಿಷದಲ್ಲಿ ಪುನಃ SIREN ಮೊಳಗಿದೆ. ಸೊ ನೋಡಬೇಕು, ಇನ್ನೊಂದು ಹಾಫ್ ಆನ್ ಅವರ್ ಉಂಟು ಏಳು ಗಂಟೆಗೆ. ನೋಡುವ ಏನೆಲ್ಲ ಆಗುತ್ತೆ. ಎಲ್ಲ ಕ್ಲಿಯರ್ ಆದರೆ ಎಲ್ರಿಗೂ ಒಳ್ಳೆಯದೇ. ಸೊ ಎರಡು ಕಡೆಗೆ ಸಹ, ಅಲ್ಲಿ ಸಹ ಇಲ್ಲಿ ಸಹ ಪ್ರಾಣಾಪಾಯದಿಂದ ಪಾರಾಗ್ಬೋದು, ಒಂದು ವಿಶ್ವದಲ್ಲಿ ಸ್ವಲ್ಪ ಶಾಂತಿ ನೆಲೆಯಾಗ್ಬೋದು. ಆದರೆ ಎಷ್ಟರ ದಿನ ಈ ರೀತಿ ನಡೆಯಬೋದು ಅಂತ ನೋಡಬೇಕು. ಇದರಿಂದಾಗಿ ಏನು ಪರಿಣಾಮ ಬೀಳ್ಬೋದು, ನೆಕ್ಸ್ಟ್ ಪರಿಣಾಮ ಏನು ಬೀಳ್ಬೋದು ಅದನ್ನು ಸಹ ನಾವು ನೋಡಬೇಕಾಗುತ್ತೆ. ಸೊ ಎನಿವೇ, ಇದಾಗಿತ್ತು ಇವತ್ತಿನ ಬೆಳಗಿನ ಅಪ್ಡೇಟ್. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಲ್ಲಿ ಗಾರ್ಬೇಜ್ ಇದು ವಾಹನ ಬಂತು, ತುಂಬ ಸೌಂಡ್ ಕೇಳ್ತಾ ಉಂಟು. ನೋಡುವ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಮುಂದಿನ ಅಪ್ಡೇಟ್ ನೀವು ನ್ಯೂಸಲ್ಲಿ ನೋಡ್ತಾ ಇರ್ತೀರಾ. ಸೊ ಆದರೆ ಇಲ್ಲಿದು ಏನೆಲ್ಲ ಅಪ್ಡೇಟ್ ಉಂಟು ಅದನ್ನು ನಾವು ಕೊಡ್ತೇವೆ. ಮತ್ತು ಇಸ್ರೇಲ್ನಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಾಗಿರ್ಬೋದು, ಎನ್ ಎಲ್ ಇಲ್ಲಿ ನಡೀತಾ ತುಂಬ ಹಲವಾರು ವೀಡಿಯೋಗಳು ಪೆಂಡಿಂಗ್ ಉಳಿದಿದೆ ನಮ್ಮದು. ಸೊ ಅದನ್ನು ಸಹ ನಾವು ಅಪ್ಲೋಡ್ ಮಾಡ್ತೇವೆ. ಸೊ ಈಗ ಕಂಟಿನ್ಯೂ ಇಲ್ಲಿ ಒಂದು ಯುದ್ಧದ ವಾತಾವರಣ ಇರುವುದರಿಂದ ನಾವು ಅಂಥ ವೀಡಿಯೋಗಳನ್ನು ಅಪ್ಲೋಡ್ ಅಪ್ಲೋಡ್ ಮಾಡಿಲ್ಲ. ಸೊ ಆದರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅಂಥ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೇವೆ. ಎಲ್ಲ ಕ್ಲಿಯರ್ ಆಗಲಿ ಅಂತ ನಾವು ಸಹ ಬಯಸೋದು. ಎಲ್ಲ ಕ್ಲಿಯರ್ ಆದರೆ ಎಲ್ರಿಗೂ ಒಳ್ಳೆಯದು. ಸೊ ಅಂದರೆ ಒಂದು ಹತ್ತು ಹನ್ನೊಂದು ದಿವಸ ಆಯಿತು ಈಗ ಆಲ್ರೆಡಿ, ಹನ್ನೊಂದು ದಿನ ಓದೋದೇ ಗೊತ್ತಾಗಲಿಲ್ಲ. ಸೊ ಸೊ ಹಾಗಾಗಿ ಸೊ ಸಿಗೋಣ ಹಾಗಾದರೆ ಇನ್ನೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ಬಾಯ್ ಬಾಯ್.
בזמנו, וזה יוצא באופן כזה שבו אנחנו רואים שיגורים בודדים כל פעם למקום אחר, מה שהם מצליחים, ולפעמים זה אפילו יותר מורכב, אנחנו רואים בהיבט של יירוט.
מעניין. ניר דבורי, תודה רבה לך על הפרטים האלה. אנחנו רוצים לחזור אליך, הדר גיציס, עדכון נוסף שלך.
כן, מנכ"ל מגן דוד אדום אלי בין מעדכן לפני זמן קצר.